ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಈಶ್ವರಪ್ಪನವರು ಇವತ್ತೊಂದು ಸಭೆ ಕರೆದಿದ್ದಾರೆ. ಅದರಲ್ಲಿ ಏನು ಮಾಡ್ತಾರೆ, ಇನ್ಫ್ಯಾಕ್ಟ್ ಅವರ ಡಿಮ್ಯಾಂಡ್ ಏನು, ನಂಬರ್ 1 ಅವರ ಬೇಡಿಕೆ ಏನು, ಅವರ ಡಿಮ್ಯಾಂಡ್ ಏನು, ನಂಬರ್ 2 ಇವತ್ತು ಏನು ಘೋಷಣೆ ಮಾಡ್ತಾರೆ. ಎಲೆಕ್ಷನ್ನಿಗೆ ಕಂಟೆಸ್ಟ್ ಮಾಡ್ತೀನಿ, ಪಕ್ಷೇತರ ಸ್ಪರ್ಧೆ ಮಾಡ್ತೀನಿ ಅಂತ ಅವ್ರು ಹೇಳಾಯಿತು. ಅದು ಬಿಟ್ಟು ಇವತ್ತಿನ ಸಭೆ ಕರೆದಿರುವ ಹಿನ್ನೆಲೆಯಲ್ಲಿ ಏನು ಹೊಸ ಘೋಷಣೆ ಮಾಡ್ತಾರೆ, ಅವ್ರ ತಲೆಯಲ್ಲಿ ಏನಿದೆ, ಯಾವ ಡಿಮ್ಯಾಂಡ್ ಫುಲ್ಫಿಲ್ ಆಗಬೇಕು, ಆ ಡಿಮ್ಯಾಂಡ್ ಫುಲ್ಫಿಲ್ ಆಗುತ್ತಾ, ಒಂದು ವೇಳೆ ಆಗದೆ ಹೋದರೆ ಈಶ್ವರಪ್ಪನವರ ಘೋಷಣೆ ಏನು, ಇದಿಷ್ಟನ್ನು ಕೂಡ ನಾನು ಈ ಸ್ಟೋರಿಲಿ ಹೇಳ್ತೀನಿ. ನೋಡಿ, ನಂಬರ್ 1, ಶಿವಮೊಗ್ಗದ ಬಂಜಾರ ಭವನದಲ್ಲಿ ಈಶ್ವರಪ್ಪನವರು ಮೀಟಿಂಗ್ ಕರೆದಿದ್ದಾರೆ. ರಾಷ್ಟ್ರಭಕ್ತರ ಸಭೆ ಅಂತೇಳಿ ಅದಕ್ಕೆ ಹೆಸರು ಕೊಟ್ಟಿದ್ದಾರೆ. ಆಪ್ತರು ಬೆಂಬಲಿಗರನ್ನೆಲ್ಲ ಸೇರಿಸ್ಕೊಂಡು ಅಲ್ಲಿ ಏನು ಮಾಡಬೇಕು, ಮುಂದಿನ ನಡೆ ಏನಾಗಬೇಕು. ಹಾವೇರಿಯಿಂದ ಪುತ್ರ ಕಾಂತೇಶ್ಗೆ ಟಿಕೆಟನ್ನು ಕೊಟ್ಟಿಲ್ಲ, ಟಿಕೆಟನ್ನು ನಿರಾಕರಿಸಿದ್ದಾರೆ. ಈಗ ನಾವು ಏನು ಮಾಡಬೇಕು? ಒಂದು ಕಡೆ ಶಿವಮೊಗ್ಗದಿಂದ ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡೋದು, ಅದರ ಜೊತೆಗೆ ಮತ್ತು ಇನ್ನೇನು ಮಾಡಬೇಕು? ಅದಕ್ಕೂ ಮೊದಲು ಹೈಕಮಾಂಡ್ ಮುಂದೆ ಇವರು ಇಟ್ಟಿರುವಂಥ ಡಿಮ್ಯಾಂಡ್ ಏನು? ನೋಡಿ, ಇವರ ಡಿಮ್ಯಾಂಡು ಈಗಲೂ ಅದೇ, ಮಗನಿಗೆ ಹಾವೇರಿ ಟಿಕೆಟ್ ಕೊಡಲೇಬೇಕು ಅಂತ. ನೋಡಿ, ಬಸವರಾಜ ಬೊಮ್ಮಾಯಿ ಅವರಿಗೆ ಈಗ ಅನೌನ್ಸ್ ಆಗೋಗ್ಬಿಟ್ಟಿದೆ ಹಾವೇರಿ ಟಿಕೆಟ್. ಅವರಿಗಾಗಲೇ ಓಡಾಟನ್ನು ಶುರು ಮಾಡಿದ್ದಾರೆ. ಹಿಂಗಿರುವಾಗ ಕೊಡೋಕ್ಕೆ ಸಾಧ್ಯನಾ? ಸಾಧ್ಯ ಇದೆ. ನೋಡಿ, ಈಗಲೂ ಕೂಡ ಹೆಸರನ್ನು ಬದಲಾವಣೆ ಮಾಡ್ಬೋದು, ನಂಬರ್ 1. ನಂಬರ್ 2, ನಾಮಿನೇಷನ್ ಫೈಲ್ ಆಗಿ ನಾಮಿನೇಷನ್ ವಿಡ್ರಾವಲ್ ಟೈಮ್ ಮುಗಿಯೋವರೆಗೂ ಅವಕಾಶ ಇರುತ್ತೆ. ಬಸವರಾಜ ಬೊಮ್ಮಾಯಿಯವರು ಒಂದು ವೇಳೆ ನಾಮಿನೇಷನ್ ಫೈಲ್ ಮಾಡಿದ್ರೂ ಕೂಡ ಅದನ್ನು ವಿಡ್ರಾ ಮಾಡೋವರೆಗೂ ಕೂಡ ಅವಕಾಶ ಇರುತ್ತೆ. ಅವ್ರನ್ನ ವಿಡ್ರಾ ಮಾಡಿಸಿ ಕಾಂತೇಶ್ ಹತ್ರ ಫೈಲ್ ಮಾಡಿಸ್ಬೋದು. ಆ ಕೊನೆ ಕ್ಷಣದವರೆಗೂ ಕೂಡ ಅವಕಾಶ ಇರೋದ್ರಿಂದ ಈಶ್ವರಪ್ಪನವರು ಈಗಲೇ ಕಾಂತೇಶಿಗೆ ಅನೌನ್ಸ್ ಮಾಡಿ, ಹಂಗಿದ್ರೆ ಮಾತ್ರ ನಾವು ಒಪ್ಕೋತೀನಿ, MLC ಮಾಡ್ತೀವಿ, ನೀವು ಶಿವಮೊಗ್ಗದಲ್ಲೇ ಇರಿ, ಶಿವಮೊಗ್ಗದಿಂದನೇ ನಿಮ್ಮ ಮಗ MLC ಆಗಲಿ ಅನ್ನೋದನ್ನೆಲ್ಲ ಕೇಳಕ್ಕೆ ಅವ್ರು ರೆಡಿ ಇಲ್ಲ. ಅವ್ರು ಇನ್ಫ್ಯಾಕ್ಟ್ ನಂಬಕ್ಕೆ ರೆಡಿ ಇಲ್ಲ. ಈ ಹಿಂದೆ ಕೂಡ ಅವರಿಗೆ ಕೊಟ್ಟಿರುವಂಥ ಹಲವಾರು ಭರವಸೆಗಳು ಹುಸಿಯಾಗಿರೋದ್ರಿಂದ, ನಂಬರ್ 1, ಅವರು ಈ ಹಿಂದೆ ಮಿನಿಸ್ಟರ್ ಆಗಿದ್ರಲ್ಲ, ಈ 40% ಅನ್ನುವಂಥ ಕೇಸಲ್ಲಿ ಅವರ ಮಿನಿಸ್ಟರ್ ಪೋಸ್ಟ್ ಹೋಯಿತು. ಅದು ಹೋದ ಕೂಡಲೇ ಅವ್ರ ಮೇಲೆ ಕೇಸಾಗಿ ತನಿಖೆ ಆಯಿತು. ತನಿಖೆ ಆಗಿ ಕ್ಲೀನ್ ಚಿಟ್ ಆಗ್ತಿದ್ದ ಹಾಗೆ ಮತ್ತೆ ನಿಮ್ಮನ್ನು ಮಿನಿಸ್ಟರ್ ಮಾಡ್ತೀವಿ ಅಂದಿದ್ರು, ಮಾಡಲಿಲ್ಲ ಅನ್ನೋದು ಮೊದಲನೇ ಆಪಾದನೆ ಈಶ್ವರಪ್ಪನವ್ರದ್ದು. ಎರಡನೇದು, ಅಸೆಂಬ್ಲಿಗೆ ಅವರಿಗೆ ಟಿಕೆಟನ್ನು ಕೊಡಲಿಲ್ಲ ಶಿವಮೊಗ್ಗದಿಂದ. ನಂಬರ್ 3, ಕಾಂತೇಶಿಗೆ ಹಾವೇರಿಯ MP ಟಿಕೆಟನ್ನು ಕೊಡದೆ ಮೋಸ ಮಾಡಿದ್ದಾರೆ ಅಂತ. ಅದು ಯಡಿಯೂರಪ್ಪನವ್ರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ, ಯಡಿಯೂರಪ್ಪನವರೇ ಮೋಸ ಮಾಡಿದ್ರು ಅಂತಿದ್ದಾರೆ. ಯಡಿಯೂರಪ್ಪನವರು ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ಗೋಸ್ಕರ ಭಾರಿ ಲಾಬಿ ಮಾಡಿದ್ರು, ಆದರೆ ಕಾಂತೇಶ್ಗೆ ಟಿಕೆಟ್ ಕೊಡಿಸ್ಲಿಕ್ಕೆ ಅವರು ಲಾಬಿ ಮಾಡಲಿಲ್ಲ, ಮೋಸ ಮಾಡಿದ್ರು, ನಂಬಿಸಿ ವಂಚನೆ ಮಾಡಿದ್ರು ಅನ್ನೋ ಮಾತನ್ನೇ ಈಶ್ವರಪ್ಪನವ್ರು ಹೇಳ್ತಿದ್ದಾರೆ. ಈಗಾಗಲೇ ಡೆಡ್ಲೈನ್ ಕೊಟ್ಟಿದ್ದಾರೆ BJP ಹೈಕಮಾಂಡ್ಗೆ. ಬಸವರಾಜ ಬೊಮ್ಮಾಯಿ ಅವರ ಹೆಸರನ್ನ ತೆಗೆದು ಕಾಂತೇಶ್ಗೆ ಟಿಕೆಟನ್ನು ಅನೌನ್ಸ್ ಮಾಡಬೇಕು. ಇದೇ 1 ಪಾಯಿಂಟ್ ಅಜೆಂಡಾ ಅವ್ರದ್ದು, ಇದೇ 1 ಪಾಯಿಂಟ್ ಡಿಮ್ಯಾಂಡ್ ಅವ್ರದ್ದು. ಆ ಕಡೆ ರೇಣುಕಾಚಾರ್ಯ ಶುರು ಮಾಡ್ಕೊಂಡಿದ್ದಾರೆ. ಏನಂತ, ದಾವಣಗೆರೆಯಲ್ಲಿ ಸಿದ್ದೇಶ್ವರ ಅವರ ಪತ್ನಿಗೆ ಟಿಕೆಟ್ ಕೊಟ್ಟಿದ್ದಾರಲ್ಲ, ಅದನ್ನು ಕೂಡ ಬದಲಾವಣೆ ಮಾಡಿ, ಅವ್ರನ್ನ ನಾವು ಒಪ್ಕೊಳ್ಳಲ್ಲ, ನನಗೆ ಟಿಕೆಟ್ ಕೊಡಿ ಅಂತ ಅವ್ರು ಕೂತ್ಕೊಂಡಿದ್ದಾರೆ. ಒಂದು ವೇಳೆ ಇಲ್ಲಿ ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಹೆಸರನ್ನ ಬದಲಾಯಿಸಿ ಕಾಂತೇಶಿಗೆ ಕೊಡೋದಾದರೆ ದಾವಣಗೆರೆಯಲ್ಲೂ ಬದಲಾವಣೆ ಮಾಡಿ ಯಡಿಯೂರಪ್ಪನವ್ರು ಪಟ್ಟಿಡ್ಕೋತಾರೆ, ವಿಜಯೇಂದ್ರ ಅವ್ರು ಪಟ್ಟಿಡ್ಕೋತಾರೆ. ಇದೇ ಈ ಪೊಲಿಟಿಕಲ್ ಆಟ. ನೋಡಿ ಏನಾಗ್ತಾ ಇದೆ, ಆ ಕಡೆ ಈಶ್ವರಪ್ಪನವ್ರಿಗೆ ಯಾವ ಕಾರಣಕ್ಕೂ ಹೈಕಮಾಂಡ್ ಮಣೆ ಹಾಕಬಾರ್ದು, ಅವ್ರ ಮಗನಿಗೆ ಟಿಕೆಟ್ ಸಿಗಬಾರ್ದು. ಅದಕ್ಕೆ ಈಗ ಚೆಕ್ಮೇಟ್ ರೇಣುಕಾಚಾರ್ಯ ಮೂಲಕ ಇಡಿಸ್ತಾ ಇದ್ದಾರೆ. ಹಾಗಾದ್ರೆ ಈಗ ಈಶ್ವರಪ್ಪನವ್ರು ಏನು ಮಾಡ್ತಾರೆ ನೋಡಿ, ಈಶ್ವರಪ್ಪನವರು ಬರೀ ಶಿವಮೊಗ್ಗದಿಂದ ಇಂಡಿಪೆಂಡೆಂಟಾಗಿ ಕಂಟೆಸ್ಟ್ ಮಾಡೋದಷ್ಟೇ ಅಲ್ಲ. ಇಲ್ಲಿ ನೋಡಿ, ಈ ಫೋಟೋ ನೋಡಿ, ಈ ಫೋಟೋದಲ್ಲಿ ಈಶ್ವರಪ್ಪನವ್ರ ಬಲಭಾಗದಲ್ಲಿ ಒಬ್ರು ಮಹಾನ್ ವ್ಯಕ್ತಿಗಳು ನಿಂತಿದ್ದಾರೆ, ಕಾಣಿಸ್ತಾ ಇದ್ದಾರಾ? ಇವರು ಬೇರೆ ಯಾರೂ ಅಲ್ಲ, ಇವರು ಮುಕುಡಪ್ಪ. ಯಾರು ಮುಕುಡಪ್ಪ? ಈಶ್ವರಪ್ಪನವರಿಗೂ ಅವರಿಗೂ ಏನು ಸಂಬಂಧ? ನೋಡಿ, ಮುಕುಡಪ್ಪ ಬೇರೆ ಯಾರೂ ಅಲ್ಲ, ಹಿಂದೆ ಸಿದ್ದರಾಮಯ್ಯನವರು ಅಹಿಂದ ಸಂಘಟನೆ ಮಾಡಬೇಕಿದ್ರೆ ಅವ್ರ ಜೊತೆ ಇದ್ರು. ಅಹಿಂದ ಸಂಘಟನೆ ಕಟ್ಟಲಿಕ್ಕೆ ರಾಜ್ಯಾದ್ಯಂತ ಓಡಾಡಿ ಆ ಸಂಘಟನೆಯ ಹಿಂದೆ ನಿಂತು ಕೆಲಸ ಮಾಡಿದವರು ಇದೇ ಮುಕುಡಪ್ಪ. ಹಾಗೆ ಈಶ್ವರಪ್ಪನವ್ರು ಯಾವಾಗ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅಂತ ಕಟ್ಟಿದ್ರಲ್ಲ, ಇದೇ ಯಡಿಯೂರಪ್ಪನವ್ರ ವಿರುದ್ಧ ತೊಡೆ ತಟ್ಟುಬಿಟ್ಟು ಆಗಲೂ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಸಂಘಟನೆಯಲ್ಲಿ ಹಿಂದೆ ನಿಂತು ಕೆಲಸ ಮಾಡಿದವರು ಇದೇ ಮುಕುಡಪ್ಪ. ಈಗ ಮತ್ತೆ ಅವರು ಈಶ್ವರಪ್ಪನವ್ರ ಜೊತೆ ಕಾಣಿಸ್ಕೊಂಡಿದ್ದಾರೆ. ಅಂದರೆ ಮತ್ತೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ಗೆ ಬುನಾದಿ ರೆಡಿ ಆಗ್ತಾ ಇದೆ. ಈಶ್ವರಪ್ಪನವರ ಡಿಮ್ಯಾಂಡ್ನ ಫುಲ್ಫಿಲ್ ಮಾಡಲಿಲ್ಲ ಅಂದರೆ ಅವರು ಬರೀ ಶಿವಮೊಗ್ಗದಿಂದ ಕಂಟೆಸ್ಟ್ ಮಾಡೋದಷ್ಟೇ ಅಲ್ಲ, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ಗೆ ಮತ್ತೆ ಮರುಜನ್ಮ ಕೊಡುವಂಥ ಘೋಷಣೆಯನ್ನು ಕೂಡ ಮಾಡುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ಮತ್ತೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಆರಂಭ ಮಾಡ್ತೀನಿ, ರಾಜ್ಯಾದ್ಯಂತ ಸಂಘಟನೆ ಮಾಡ್ತೀನಿ, ಈ ಚುನಾವಣೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನಿಂದಲೇ ಕ್ಯಾಂಡಿಡೇಟ್ನ ಕಣಕ್ಕಿಳಿಸ್ತೀನಿ, ಇದನ್ನು ಕೂಡ ಅವರು ಹೇಳುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಏನಾಗುತ್ತೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದ್ರೆ ಏನಾಗುತ್ತೆ ನೋಡಿ, ಕೆಲವು ಕಡೆ ಆದರೂ, ಎಲ್ಲ ಕಡೆ ಅಂತ ಅಲ್ಲ, ಕೆಲವು ಕಡೆ ಆದರೂ ಅಲ್ಪ ಸ್ವಲ್ಪ ಮತಗಳನ್ನ ಕಿತ್ತುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಮತ್ತೊಂದು ಸ್ಟ್ರಾಟಜಿ ಇದೆ ಅವ್ರದ್ದು. ಬರೀ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಒಂದೇ ಅಲ್ಲ, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಈಗ ಹಳೇದಾಯ್ತು, ಈಗ ದೇಶಭಕ್ತರ ಬಳಗ ಅಂತ ಮಾಡ್ಕೊಂಡಿದಾರಲ್ಲ, ಈ ದೇಶಭಕ್ತರ ಬಳಗ, ರಾಷ್ಟ್ರಭಕ್ತರ ಬಳಗ, ಇನ್ಫ್ಯಾಕ್ಟ್ ದೇಶಭಕ್ತರ ಬಳಗ ಅಲ್ಲ ಅದು, ರಾಷ್ಟ್ರಭಕ್ತರ ಬಳಗ ಅಂತ ಮಾಡ್ಕೊಂಡಿದಾರಲ್ಲ, ಆ ರಾಷ್ಟ್ರಭಕ್ತರ ಬಳಗದ ಮೂಲಕ ಕ್ಯಾಂಡಿಡೇಟ್ ಹಾಕಿ ಹಿಂದುತ್ವದ ಮತಗಳನ್ನ ಕಿತ್ತುಕೊಳ್ಳುವಂಥ ಪ್ರಯತ್ನಕ್ಕೂ ಕೂಡ ಕೈ ಹಾಕುವಂಥ ಸಾಧ್ಯತೆ ಇದೆ. ಇವೆಲ್ಲವನ್ನೂ ಕೂಡ ಮುಂದಿಟ್ಟು, ಇವೆಲ್ಲವನ್ನು ಹೇಳಿ ಹೈಕಮಾಂಡ್ ಮೇಲೆ ಪ್ರೆಷರ್ ಟ್ಯಾಕ್ಟಿಕ್ ಮಾಡ್ತಿದ್ದಾರೆ, ಒತ್ತಡ ತಂತ್ರವನ್ನು ಹೇರ್ತಾ ಇದ್ದಾರೆ. ಆ ಮೂಲಕ ಶತಾಯಗತಾಯ ಹೇಗಾದರೂ ಸರಿ ಕಾಂತೇಶ್ಗೆ ಟಿಕೆಟನ್ನು ತಗೋಬೇಕು, ಆ ಪ್ರಯತ್ನಕ್ಕೆ ಈಶ್ವರಪ್ಪನವರು ಕೈ ಹಾಕಿದ್ದಾರೆ. ಹಾಗಾದ್ರೆ ಈಗ ಬಿಜೆಪಿ ಹೈಕಮಾಂಡ್ ಏನ್ ಮಾಡುತ್ತೆ? ಈಶ್ವರಪ್ಪನವರ ಡಿಮ್ಯಾಂಡ್ನ ಫುಲ್ಫಿಲ್ ಮಾಡುತ್ತಾ? ಟಿಕೆಟನ್ನು ಚೇಂಜ್ ಮಾಡುತ್ತಾ? ಬಸವರಾಜ ಬೊಮ್ಮಾಯಿ ಅವರಿಗೆ ಘೋಷಣೆ ಆಗಿರುವಂಥ ಟಿಕೆಟನ್ನ ಬದಲಾವಣೆ ಮಾಡುತ್ತಾ? ಈಗಿನ ಬಿಜೆಪಿ ಹೈಕಮಾಂಡ್ ಆ ರೀತಿ ಹೈಕಮಾಂಡ್ ಅಲ್ಲ, ಆ ಸಾಧ್ಯತೆ ಗೌಣ.
ಆ ಚಾನ್ಸಸ್ ಇಲ್ಲವೇ ಇಲ್ಲ. ಹೆಸರನ್ನ ಬದಲಾವಣೆ ಮಾಡಿ ಏನೋ ಮಾಡ್ತಾರೆ ಅಂತಲ್ಲ. ಇನ್ಫ್ಯಾಕ್ಟ್ ಅವರು ಏನು ಮಾಡಬೇಕು ಈಗಾಗಲೇ ಆರಂಭ ಮಾಡಿದ್ದಾರೆ. ನಿನ್ನೆ CT Ravi ಅವ್ರನ್ನ ಈಶ್ವರಪ್ಪನವ್ರ ಹತ್ರ ಕಳಿಸಿದ್ದಾರೆ, ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದ್ದಾರೆ CT Ravi ಅವರು. CT Ravi ಅವ್ರಿಗೂ ಟಿಕೆಟ್ ಮಿಸ್ ಆಗಿದೆ ಉಡುಪಿ ಚಿಕ್ಕಮಗಳೂರಿಂದ. ಆದರೂ ಅವರೇ ಹೋಗಿ ಕನ್ವಿನ್ಸ್ ಮಾಡ್ತಾರೆ ಅಂದರೆ ನೋಡಿ, ಮೋದಿ ಅವರಿಗಾಗಿ ಈ ಎಲೆಕ್ಷನ್, ದೇಶಕ್ಕೋಸ್ಕರ ಈ ಎಲೆಕ್ಷನ್, ಇದೊಂದು ಬಾರಿ ನೀವು ಸಮಾಧಾನ ಮಾಡ್ಕೊಳ್ಳಿ, ನಿಮ್ಮ ಮಗನಿಗೆ ಹೈಕಮಾಂಡ್ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಸ್ಥಾನಮಾನವನ್ನು ಕೊಡುತ್ತೆ, MLC ಮಾಡ್ಲಿಕ್ಕೆ ರೆಡಿ ಇದ್ದಾರೆ, ನೀವು ಬೇಡ ಇಂಥದ್ದೇ ಆಗಬೇಕು ಅಂದರೆ ಪರ್ಯಾಯವಾದ ಯಾವುದೇ ಸ್ಥಾನಮಾನವನ್ನು ಕೊಡಲಿಕ್ಕೆ ರೆಡಿ ಇದೆ ಹೈಕಮಾಂಡ್. ಇದನ್ನು CT Ravi ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮತ್ತೂ ಒಂದು ಆಫರ್ ಇದೆ. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವ ಯಾವುದೇ ಪ್ರಮುಖ ನಿಗಮ ಮಂಡಳಿಯಲ್ಲಿ ಅವರಿಗೆ ಸ್ಥಾನಮಾನವನ್ನು ಕೊಡ್ತೇವೆ. ಈ ಆಫರ್ ಕೂಡ ಕೊಟ್ಟಿದ್ದಾರೆ. ತಕ್ಷಣಕ್ಕೆ ಅದನ್ನು ಕೊಡ್ತೀವಿ, ಮುಂದೆ MLC ಮಾಡ್ತೀವಿ, ಇಷ್ಟೆಲ್ಲವನ್ನೂ ಮಾಡುವ ಜೊತೆಗೆ ನಿಮ್ಮ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತೇವೆ, ನೀವು ಯಾವುದೇ ಕಾರಣಕ್ಕೂ ಬಂಡಾಯ ಏಳಬೇಡಿ, ರೆಬೆಲ್ ಆಗಬೇಡಿ, ಕಂಟೆಸ್ಟ್ ಮಾಡಬೇಡಿ. ಈ ಒಂದು ಮನವಿಯನ್ನ ನಿನ್ನೆ CT Ravi ಅವರು ಈಶ್ವರಪ್ಪನವ್ರ ಹತ್ರ ಹೋಗಿ ಮಾಡಿದ್ದಾರೆ. ಸೊ ಈಗ ಈಶ್ವರಪ್ಪನವರು ಆಯ್ತು ಇವೆಲ್ಲವನ್ನು ಘೋಷಣೆ ಮಾಡಿ ಅಂತ ಕೂತ್ಕೊಂಡಿದ್ದಾರೆ. ಆಯ್ತು, ಇವೆಲ್ಲ ಘೋಷಣೆ ಮಾಡಿ, ನೀವು ನನಗೆ ರೈಟಿಂಗಲ್ಲಿ ಕೊಡಿ, ನಿಮ್ಮನ್ನು ನಂಬಕ್ಕೆ ನಾನು ರೆಡಿ ಇಲ್ಲ, ಈ ಹಿಂದೆ ಹಲವು ಬಾರಿ ನನಗೆ ಮೋಸ ಆಗಿದೆ, ಈಗ ನಾನು ನಿಮ್ಮನ್ನು ನಂಬಲ್ಲ ಅಂತ ಕೂತಿದ್ದಾರೆ. ಹೀಗಾಗಿ ಇವತ್ತು ಹೈಕಮಾಂಡ್ ಏನೋ ಒಂದು ತೀರ್ಮಾನ ಮಾಡುತ್ತೆ. ಇನ್ಫ್ಯಾಕ್ಟ್ ನಿನ್ನೆ ಇಡೀ ರಾತ್ರಿ ಇದೇ ವಿಚಾರವಾಗಿ ಚರ್ಚೆ, ಸಮಾಲೋಚನೆ, ಸಂಪರ್ಕ ಎಲ್ಲವೂ ಕೂಡ ನಡೆದಿದೆ. ಈಶ್ವರಪ್ಪನವ್ರನ್ನ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಕೂಡ ಆಗಿದೆ. ಸಂಘ ಪರಿವಾರದ ನಾಯಕರು ಕೂಡ ಎಂಟ್ರಿ ಆಗಿದ್ದಾರೆ. ಅಂತಿಮವಾಗಿ ಹೈಕಮಾಂಡ್ ನೀಡುವ ಲಿಖಿತ ಭರವಸೆಯನ್ನು ಆಧರಿಸಿ ಈಶ್ವರಪ್ಪನವರು ತಮ್ಮ ತೀರ್ಮಾನವನ್ನು ಘೋಷಣೆ ಮಾಡುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ನಿಮ್ಮ ಪ್ರಕಾರ ಈಶ್ವರಪ್ಪನವರು ಶಿವಮೊಗ್ಗದಿಂದ ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಕಾ ಮಾಡಬಾರ್ದಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.